ವಿದ್ಯಾರ್ಥಿಗಳು ಅಷ್ಟೇ ವಿನಯದಿಂದ ಕಲಿಯುತ್ತಿದ್ದರು. ಈ ದೃಷ್ಟಿಯಲ್ಲಿ ನೋಡಿದಾಗ ನಮ್ಮ ಗುರುಗಳು ವಂದನೀಯರು. ಸಂಸ್ಕಾರದಿಂದ ಕೂಡಿದ ಶಿಕ್ಷಣದ ಪರೀಕ್ಷೆ ಹತ್ತಿರ ಬಂದರೆ ಗುರುಗಳ ಮನೆಯಲ್ಲೇ ವಾಸ್ತವ್ಯ. ಬೆಳಗ್ಗೆ 4 ಗಂಟೆಗೆ ಎಬ್ಬಿಸಿ ಓದಿಸುತ್ತಿದ್ದ ಗುರುಗಳೆಂದರೆ ಭಯವಿತ್ತು, ಗೌರವವಿತ್ತು, ಮೇಲಾಗಿ ಗುರಿ ಇತ್ತು. ಇದೊಂದು ನನ್ನ 45 ನಿಮಿಷದ ಅವಧಿ, ಪಾಠ ಮುಗಿಸಿ ಹೋಗಬೇಕೆನ್ನುವ ಹಾಗಿರಲಿಲ್ಲ ನಮ್ಮ ಗುರುಗಳು. ಗುರು ಶಿಷ್ಯರ ನಡುವೆ ಅವಿನಾವ ಭಾವ ಸಂಬಂಧ. ನನ್ನ ಶಿಷ್ಯರಿಗೆ ಇದು ತಿಳಿದಿದೆಯೋ ಇಲ್ಲವೋ ಅಂತ ದೃಢಪಡಿಸುವ ತನಕ ಅವರಿಗೆ ಸಮಾಧಾನ ಇರುತ್ತಿರಲಿಲ್ಲ. ನಮಗೆ ಯಾವುದೇ ವಿಷಯ ತಿಳಿದಿಲ್ಲವೆಂದರೆ ಸಮಯದ ಪರಿವೆ ಇಲ್ಲದೆ ಗುರುಗಳ ಮನೆಗೆ ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಸ್ವಾಮೀಜಿಯವರ ಪಾದಕಮಲಗಳಿಗೆ ನಮಿಸುತ್ತಾ, ಗುರುಗಳ ಚರಣಕಮಲಗಳಿಗೆ ನಮಿಸುತ್ತಾ, ಇಲ್ಲಿ ನೆರೆದಿರುವ ಸ್ನೇಹಿತರಿಗೆ ಶುಭ ಹಾರೈಸುತ್ತಾ, ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಇಂಥ ಒಂದು ಸಂದರ್ಭ ಒದಗಿ ಬರ್ತದೆ ಅಂತ ಹೇಳಿ ನಾನು ನಿರೀಕ್ಷಿಸಿರಲಿಲ್ಲ. ಇದು ಬಯಸದೆ ಬಂದ ಭಾಗ್ಯ, ಇದೊಂದು ಸುವರ್ಣಾವಕಾಶ. 58 ವರ್ಷಗಳ ಹಿಂದೆ ನಾ ಕಲಿತ ಶಾಲೆಯ ಊರಲ್ಲಿ ನಿಮ್ಮೆಲ್ಲರ ಮಧ್ಯದಲ್ಲಿ ನಿಂತು ನಾಲ್ಕು ಮಾತುಗಳನ್ನಾಡುವ ಅವಕಾಶ ಸಿಕ್ಕಿರುವುದು ನನ್ನ ಪಾಲಿನ ಪುಣ್ಯ ಮತ್ತು ಸುದೈವ. ಇಂದು ನಾವೆಲ್ಲ 50 ವರ್ಷದ ಹಿಂದೆ ಹೋಗಿದ್ದೇವೆ. ನಿಮ್ಮನ್ನೆಲ್ಲ ನೋಡಿ ವಿದ್ಯೆ ಕಲಿಸಿದ ಗುರುಗಳ ಮಧ್ಯೆ, ಸಹಪಾಠಿಗಳ ಮಧ್ಯೆ ಸೇರಿರುವಂಥ ಅವಕಾಶ ನಮಗೆ ಎಲ್ಲರಿಗೂ ದೊರೆತಿದೆ. ಶಾಲೆ ತಾಯಿ ಕಲಿಸಿದ ತೊದಲ ನುಡಿ ನಂತರ ನಮಗೆ ಸಿಗುವ ಅದೃಷ್ಟವೇ ಗುರುಗಳ ವಿದ್ಯಾಭ್ಯಾಸ ಮತ್ತು ಸ್ನೇಹಿತರು. ಸ್ನೇಹಿತರು ನನ್ನ ಶಾಲೆ, ನಾಯಕರ ಮನೆ ಮತ್ತು ದ್ಯಾಮವ್ವನ ಗುಡಿ. ಆ ದಿನಗಳು ಅದೆಷ್ಟು ಚಂದ. ನಡೆದಾಡಿದ, ಆಡಿದ, ಹಾಡಿದ, ಕುಣಿದು ಕುಪ್ಪಳಿಸಿದ ದಿನಗಳವು. ಗೆಳತಿಯರ ಜೊತೆಗೂಡಿ ಶಾಲೆಗೆ ಬರ್ಬೇಕಂದ್ರೆ ಅದೇನೋ ಸಡಗರ ಸಂಭ್ರಮ. ಸಗಣಿಯಿಂದ ಸಾರಿಸಿದ ಶಾಲೆ ಆದರೂ ಅದೆಷ್ಟೋ ಖುಷಿ ಇರುತ್ತಿತ್ತು. ಹಾಜರಾತಿ ಕೊಟ್ಟ ತಕ್ಷಣ ಯಾರು ಬಂದಿಲ್ಲವೋ ಹೆಗಲ ಮೇಲೆ ಕೈ ಹಾಕಿಕೊಂಡು ಕರೆಯಲು ಹೋಗುವುದೇ ಒಂದು ಚಂದ.
ಆಗಿನ ಶಾಲೆಯ ಗುರುಗಳು, ಶಿಕ್ಷಣ ಪದ್ಧತಿ, ಕಲಿಕೆ ಎಲ್ಲವೂ ಮತ್ತೆ ಮತ್ತೆ ನೆನೆಯುವಂಥದ್ದು. ಈಗಿನ ಸಂದರ್ಭವೇ ಬೇರೆ. ಮಾತು ಸಭ್ಯರಾಗಿ ಬಾಳಲು ಸಾಧ್ಯವಾಗಿದೆ. ಇದು ನಮ್ಮ ಗುರುಗಳು ಕೊಟ್ಟ ಕಾಣಿಕೆ. ಗುರುವಿನಿಂದ ಡಾಕ್ಟರ್, ಗುರುವಿನಿಂದ ಇಂಜಿನಿಯರ್, ಗುರುವಿನಿಂದ IAS officer, ಗುರುವಿನಿಂದ ಲಾಯರ್. ಆದರೆ ಗುರು ಗುರುವೇ. ಇನ್ನು ಆಗಿನ ಹೆಣ್ಣು ಮಕ್ಕಳ ಪರಿಸ್ಥಿತಿ ಬೇರೆ ಇತ್ತು. ಮೊದಲನೇ ಮಗಳಿದ್ದಂತೂ ತಾಯಿಗೆ ಹೆರಿಗೆಯಾದರೆ ಶಾಲೆ ಬಿಟ್ಟು ಮನೆ ಕೆಲಸ ಮಾಡುವಂಥ ಪರಿಸ್ಥಿತಿ ಇತ್ತು. ಇದಕ್ಕೆ ಉದಾಹರಣೆ ನಕ್ಕ ಸುಲೋಚನ ಮತ್ತು ಗೆಳತಿ ಗಂಗವ್ವ. 4-5ನೇ ಕ್ಲಾಸಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡಬೇಕಾಗ್ತಿತ್ತು. ಹೆಣ್ಣು ಮಕ್ಕಳು ಶಾಲೆಗೆ ಬರ್ತಿದ್ದೇ ಕಡಿಮೆ. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ, ಅವರು ಇರುವ ಸ್ಥಾನಮಾನ ನಮಗೆಲ್ಲ ಒಂದು ಖುಷಿ, ಇನ್ನೊಂದು ಕಡೆ ಬೇಜಾರು. ನಾನು 7ನೇ ಕ್ಲಾಸ್ ಮುಗಿಸಿದಾಗ ಶಲವಡಿಯಲ್ಲಿ ಹೈಸ್ಕೂಲ್ ಇರಲಿಲ್ಲ. ಸಂಪ್ರದಾಯಸ್ಥರ ಮನೆಯಾದ್ದರಿಂದ ಬೇರೆ ಕಡೆ ಇದ್ದು ಓದಲು ಅವಕಾಶವಿರಲಿಲ್ಲ. ಹಾಗೆ ಈ ಊರಿಗೆ ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಆಗಬೇಕು ಅಂತ ನನ್ನ ಆಸೆ. ಇನ್ನು ಗೆಳತಿಯರ ಬಗ್ಗೆ ಹೇಳಬೇಕಂದ್ರೆ ಒಂದು ದೊಡ್ಡ ಪಟ್ಟಿನೇ ಆಗುತ್ತದೆ. ಗಿರ್ಜಕ್ಕ, ರತ್ನವ್ವ, ಶಾಂತವ್ವ, ಪಾರಮ್ಮ, ಸುಸಂಗಿ ಎಲ್ಲರೂ ನನ್ನ ಪ್ರಿಯರೇ. ಇನ್ನು ನನ್ನ ಗುರುಗಳ ನೆನೆಯದಿದ್ದರೆ ಸಾಧ್ಯವೇ ಇಲ್ಲ. ಶ್ರೀ ಮನ್ವಾಚಾರ್ಯ ಮಾಸ್ತರ್, ಶ್ರೀಮತಿ ಕಲಹಾಳ್ ಅಕ್ಕೋರ್, ಶ್ರೀಮತಿ ಪದ್ಮಾವತಿ ಅಕ್ಕೋರ್, ಶ್ರೀಮತಿ ಮಂಟೂರ್ ಅಕ್ಕೋರ್, ಶ್ರೀ ಯಮನೂರ್ ಮಾಸ್ತರ್, ಶ್ರೀ ಪೂಜಾರ್ ಮಾಸ್ತರ್ ಹಾಗೂ ಇಲ್ಲಿರುವ ಎಲ್ಲ ಗುರುಗಳು ಪೂಜನೀಯರು. ಕವಿಯ ಬಂದ ಕವನ ಹೀಗಿದೆ. ಓ ಮಲ್ಲಿಗೆ ಕಾಕಡ, ನೀನು ಬಹಳ ಪಾಕಡ, ಕಣ್ಣು ಬಿಟ್ಟೆ ಗಡಗಡ, ಕೆಳಗೆ ಬಿದ್ದೆ ಬಡಬಡ, ಒಂದು ದಿನದ ಜೀವನ ಆದರೂ ಪಾವನ, ನನ್ನ ಮನೆಯ ನಂದನ, ನಿನಗಿದೋ ವಂದನ. ಹೀಗೆ ನಮ್ಮ ಜೀವನವೂ ಇರಬೇಕು. ಈ ಭೂಮಿಯ ಋಣ ನಮ್ಮ ಮೇಲಿದೆ. ಸಮಾಜ ಬೇಕಾದಷ್ಟು ನಮಗೆ ಕೊಟ್ಟಿದೆ, ನಾವೇನು ಕೊಡಬಲ್ಲೆವು ಎಂಬುದು ಭಾವನೆ ಇರಲಿ. ಬಸವಣ್ಣನವರ ವಚನದಂತೆ ನಮ್ಮ ನಡೆ ನುಡಿ ಒಂದಾಗಿ ಬದುಕಬೇಕು. ಇದು ಬದುಕಿನ ಮೌಲ್ಯ. ಗುಣವನ್ನು ಬಿತ್ತಿ ಗೌರವವನ್ನು ಕಟಾವು ಮಾಡಬೇಕು. ಮನದ ಭಾವನೆಗಳನ್ನು ಬಿಚ್ಚಿ ಹೇಳಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನಾನು ಚಿರಋಣಿ. ಮತ್ತೊಮ್ಮೆ ಪೂಜನೀಯರಿಗೆಲ್ಲ ಮತ್ತು ಸಭಿಕರಿಗೆಲ್ಲ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.